ಕಾಕಚೇಷ್ಟಾ ಬಕಧ್ಯಾನಂ ಶ್ವಾನನಿದ್ರಾ ತಥೈವ ಚ ಅಲ್ಪಾಹಾರಂ ಗೃಹತ್ಯಾಗಿ ಏತದ್ವಿದ್ಯಾರ್ಥಿ ಲಕ್ಷಣಂ. ಈ ಸುಭಾಷಿತದಲ್ಲಿ ವಿದ್ಯಾರ್ಥಿಯಾದವನು ಹೇಗಿರಬೇಕು ಎನ್ನುವ ವಿಚಾರಗಳನ್ನು ವಿವರಿಸಲಾಗಿದೆ. ಕಾಕಚೇಷ್ಟ ಎಂದರೆ ಕಾಗೆಯಂತೆ ಚಟುವಟಿಕೆಯಿಂದ ಇರುವುದು, ಬಕಧ್ಯಾನಂ ಬಕಪಕ್ಷಿಯಂತೆ ಏಕಾಗ್ರತೆಯನ್ನು ಹೊಂದುವುದು, ಶ್ವಾನನಿದ್ರಾ ಶ್ವಾನದಂತೆ ನಿದ್ರಿಸುವುದು, ಅಲ್ಪಾಹಾರಂ ಅಲ್ಪಾಹಾರವನ್ನು ಸೇವಿಸುವುದು, ಗೃಹತ್ಯಾಗಿ ಹಾಗೂ ಗುರುಕುಲದಲ್ಲಿದ್ದು ವಿದ್ಯಾಭ್ಯಾಸವನ್ನು ಮಾಡುವುದು, ಇವು ವಿದ್ಯಾರ್ಥಿ ಲಕ್ಷಣಗಳು ಎಂದು ಹೇಳಲಾಗಿದೆ. ಕಾಗೆಯಂತೆ ಚಟುವಟಿಕೆಯಿಂದ ಇರುವುದು. ಕಾಗೆ ಯಾವಾಗಲೂ ತನ್ನ ಬೆಳಗ್ಗಿನಿಂದ ಸಂಜೆಯ ತನಕದ ಸಮಯವನ್ನು ಒಂದಲ್ಲ ಒಂದು ಆಹಾರವನ್ನು ಹುಡುಕುವಲ್ಲಿಯೇ ತನ್ನ ಸಮಯವನ್ನು ಕಳೆಯುತ್ತಾ ಇರ್ತದೆ. ಹಾಗೆಯೇ ವಿದ್ಯಾರ್ಥಿಯಾದವನು ಸಹ ಯಾವಾಗಲೂ ಚಟುವಟಿಕೆಯಿಂದ ಇರಬೇಕು. ತನ್ನ ಬಿಡುವಿನ ಸಮಯವನ್ನು ಯಾವುದಾದರೂ ಒಳ್ಳೆಯ ಹವ್ಯಾಸದಲ್ಲಿ ತೊಡಗಿಸಿಕೊಂಡಿರಬೇಕು. ತನ್ನ ಸುತ್ತಮುತ್ತಲಿನ ಪರಿಸರದಲ್ಲಿರುವ ವಸ್ತುಗಳು, ಮನುಷ್ಯರು, ಪ್ರಾಣಿ ಪಕ್ಷಿಗಳು, ತನ್ನ ಸಹಪಾಠಿಗಳು ಎಲ್ಲರಿಂದ ಹೊಸ ಹೊಸ ವಿಷಯಗಳನ್ನು ಕಲಿಯುವಂತಹ ಆಸಕ್ತಿ, ಕುತೂಹಲ ಎಲ್ಲವೂ ವಿದ್ಯಾರ್ಥಿಯಾದವನಲ್ಲಿ ಇರಬೇಕು. ಇಂದಿನ ಮಕ್ಕಳ ಬಾಯಿಯಿಂದ ನಾವು ಸಾಮಾನ್ಯವಾಗಿ ಕೇಳುವಂತಹ ಬೋರಿಂಗ್, ಬೇಜಾರು ಎನ್ನುವಂತಹ ಶಬ್ದ ನಿಜವಾದ ವಿದ್ಯಾರ್ಥಿಯಾದವನ ಬಾಯಿಯಿಂದ ಎಂದಿಗೂ ಬರಲೇಬಾರದು. ಆ ರೀತಿಯಲ್ಲಿ ತನ್ನನ್ನು ತಾನು ಹವ್ಯಾಸದಲ್ಲಿ, ಉತ್ತಮವಾದ ಹವ್ಯಾಸಗಳಲ್ಲಿ ವಿದ್ಯಾರ್ಥಿಯು ತೊಡಗಿಸಿಕೊಂಡಿರಬೇಕು. ಎರಡನೆಯದಾಗಿ ಬಕಪಕ್ಷಿಯಂತೆ ಏಕಾಗ್ರತೆಯನ್ನು ಹೊಂದುವುದು. ಕೊಕ್ಕರೆಯು ಸಾಮಾನ್ಯವಾಗಿ ತನ್ನ ಆಹಾರವಾದ ಮೀನನ್ನು ಸಂಪಾದಿಸುವುದಕ್ಕೋಸ್ಕರ ಒಂಟಿ ಕಾಲಿನಲ್ಲಿ ನಿಂತು ಧ್ಯಾನ ಮಾಡುವ ಭಂಗಿಯಲ್ಲಿ ಎಷ್ಟು ಹೊತ್ತಾದರೂ ನಿಂತಿರುತ್ತದೆ. ಹಾಗೆಯೇ ವಿದ್ಯಾರ್ಥಿಯಾದವನು ಸಹ ಓದಿನಲ್ಲಿ ಏಕಾಗ್ರತೆಯನ್ನು ಬೆಳೆಸಿಕೊಳ್ಳುವುದು ಬಹಳ ಮುಖ್ಯ. ಮೂರನೆಯದಾಗಿ ಶ್ವಾನದಂತೆ ನಿದ್ರಿಸುವುದು. ಶ್ವಾನ ಎಂದರೆ ನಾಯಿ. ನಾಯಿಗಳು ಎಂದೂ ಮೈಮರೆತು ನಿದ್ದೆಯನ್ನು ಮಾಡುವುದಿಲ್ಲ. ಸ್ವಲ್ಪ ಸದ್ದಾದರೂ ಅವುಗಳಿಗೆ ಎಚ್ಚರವಾಗ್ತದೆ. ಹಾಗೆಯೇ ವಿದ್ಯಾರ್ಥಿಯಾದವನು ಎಂದಿಗೂ ಮೈಮರೆತು ನಿದ್ದೆಯನ್ನು ಮಾಡುವುದು ಅಥವಾ ಅತಿಯಾಗಿ ನಿದ್ದೆಯನ್ನು ಮಾಡುವುದನ್ನು ರೂಢಿಸಿಕೊಳ್ಳಬಾರದು. ಅವನ ಮನಸ್ಸು ಯಾವಾಗಲೂ ತನ್ನ ಗುರಿಯನ್ನು ಸಾಧಿಸುವಲ್ಲಿ, ತನ್ನ ಕನಸುಗಳನ್ನು ಸಾಕಾರಗೊಳಿಸುವಲ್ಲಿ ಇರಬೇಕು ಎನ್ನುವುದು ಇದರ ಅರ್ಥ. ನಾಲ್ಕನೆಯದಾಗಿ ಅಲ್ಪಾಹಾರವನ್ನು ಸೇವಿಸುವುದು. ಅಂದರೆ ಕಡಿಮೆ ಪ್ರಮಾಣದಲ್ಲಿ ಹಾಗೂ ಸಾತ್ವಿಕ ಆಹಾರವನ್ನು ಸೇವಿಸುವುದು.
ವಿದ್ಯಾರ್ಥಿಗಳಿಗೆ ಮೊದಲು ಹೇಳಿದ ವಿಷಯಗಳಾದ ಚಟುವಟಿಕೆಯಿಂದ ಇರುವುದು, ಏಕಾಗ್ರತೆಯನ್ನು ಹೊಂದುವುದು ಅಥವಾ ಅಲ್ಪ ನಿದ್ರೆಯನ್ನು ಮಾಡುವುದು, ಇವುಗಳನ್ನು ಸಾಧಿಸಬೇಕಾದರೆ ಅದಕ್ಕೆ ಪೂರಕವಾದ ಆಹಾರವನ್ನು ಸೇವಿಸುವುದು ಅತ್ಯಂತ ಅಗತ್ಯವಾಗಿರುತ್ತದೆ. ಅಂದರೆ ಮನೆಯಲ್ಲೇ ತಯಾರಿಸಿದ ಪೋಷಕಾಂಶಯುಕ್ತವಾದ ಆಹಾರಗಳನ್ನು ಸೇವಿಸಬೇಕು. ಅಷ್ಟೇ ಅಲ್ಲ, ಅದನ್ನು ತಮ್ಮ ವಯಸ್ಸಿಗೆ ತಕ್ಕಂತೆ ದೇಹಕ್ಕೆ ಸಾಕಾಗುವಷ್ಟು ಆಹಾರವನ್ನು ಸೇವಿಸುವುದು ಅತ್ಯಂತ ಮುಖ್ಯವಾಗ್ತದೆ. ಐದನೆಯದಾಗಿ ಗೃಹತ್ಯಾಗಿ ಎಂದರೆ ಗುರುಕುಲದಲ್ಲಿ ವಾಸ ಮಾಡುತ್ತಾ ಅಧ್ಯಯನವನ್ನು ಪೂರೈಸುವುದು. ಗುರುಕುಲವಾಸದಿಂದ ವಿದ್ಯಾರ್ಥಿಗಳಿಗೆ ಆಗುತ್ತಿದ್ದ ಪ್ರಯೋಜನಗಳೆಂದರೆ ಅಲ್ಲಿ ಸಮಾಜದ ಎಲ್ಲ ವರ್ಗದ ಜನರನ್ನು ಸಮಾನವಾಗಿ ಕಾಣುತ್ತಿದ್ದುದು ಹಾಗೂ ಮನೆಯಲ್ಲಿ ಸಿಗುವಂತಹ ಯಾವುದೇ ಸುಖ ಸಾಧನಗಳು ಅಲ್ಲಿ ಸಿಗುತ್ತಿರಲಿಲ್ಲ. ಇವು ವಿದ್ಯಾರ್ಥಿಗಳಿಗೆ ತಮ್ಮನ್ನು ತಾವು ಯಾವಾಗಲೂ ಅಧ್ಯಯನದಲ್ಲಿ ತೊಡಗಿಸಿಕೊಳ್ಳಿಕ್ಕೆ, ಪರಿಸರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಲು, ಸಮಾಜದ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳಲು ತುಂಬ ಅನುಕೂಲವಾಗುತ್ತಿತ್ತು. ಆದರೆ ಇಂದಿನ ಕಾಲದಲ್ಲಿ ಮನೆಯಲ್ಲಿಯೇ ಇದ್ದು ಓದುವ ವಿದ್ಯಾರ್ಥಿಗಳು ಗುರುಕುಲದ ಪ್ರಯೋಜನಗಳನ್ನು ಪಡೆಯಬೇಕೆಂದರೆ ಮೊಬೈಲ್, ಟಿವಿ ಮೊದಲಾದ ದುಶ್ಚಟಗಳಿಂದ ತಮ್ಮನ್ನು ದೂರವಿರಿಸಿಕೊಂಡು ಜೀವನದಲ್ಲಿ ಒಂದು ಒಳ್ಳೆಯ ಗುರಿಯನ್ನು ಮುಂದಿರಿಸಿಕೊಂಡು ಸರಳ ಜೀವನ ಶೈಲಿಯನ್ನು ತಮ್ಮದಾಗಿಸಿಕೊಂಡರೆ ಸಾಧ್ಯವಾಗುತ್ತದೆ. ಇವಿಷ್ಟು ನಿಜವಾದ ವಿದ್ಯಾರ್ಥಿಯ ಲಕ್ಷಣಗಳು ಎನ್ನುವುದು ಈ ಸುಭಾಷಿತದ ತಾತ್ಪರ್ಯ.